ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಓಡೋಗ ಅಧಿಕಾರಿಗಳು ಬರೋ ತನಕ, ಓಡೋಗಿರೋ ಅಧಿಕಾರಿಗಳು ಬರೋ ತನಕ, ನಮ್ಗೆ ಅನ್ಯಾಯ ಆಗಿರೋದ್ರ ನ್ಯಾಯ ದೊರಕಿಸ್ಕೊಳಕ ದಾಖಲೆಗಳು ಸಿಗೋ ತನಕ. ಎಲ್ಲ ಮುಚ್ಚಿಬಿಟ್ಟಿದ್ದಾರೆ, ಬಾಗ್ಲೆಲ್ಲೂ ತೆಗೆದಿರ್ತಕ್ಕಂಥದ್ದು ಕಾಣ್ತಾ ಇಲ್ಲ. ಏನ್ ಜನ ಕೂಗಾಗ್ತಾ ಇದ್ದಾರೆ ಅಂತ ನಾನು ಕೋರ್ಟಿಂದ ಈಚೆ ಬಂದು ನೋಡಿದ ತಕ್ಷಣನೇ ನಾನು ಕೋರ್ಟ್ ಬಿಚ್ಚಿ ತರಾತುರಿಯಲ್ಲಿ ಬ್ಯಾಂಕ್ ಮುಂಭಾಗದಲ್ಲಿ ಬಂದೆ. ಬ್ಯಾಂಕ್ ಮುಂಭಾಗದಲ್ಲಿ ಬಂದಿದ ತಕ್ಷಣ ಎಲ್ಲಾ ಕಾಂಗ್ರೆಸ್ಸಿನ ಮುಖಂಡರು, ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು ಕೇಶವ ರೆಡ್ಡಿ ಅಣ್ಣವರು, ತಾಲೂಕು ಅಧ್ಯಕ್ಷರು ಜಯರಾಮ್ ರೆಡ್ಡಿ ಅಣ್ಣವರು, ಮೊನ್ನೆ ನಮ್ಮ JCB ಮಂಜು ಅವರು, ಎಲ್ಲಾ ಅಭ್ಯರ್ಥಿಗಳು ಇಲ್ಲಿ ಬಾಗಿಲಿದ್ದಾಗ ಬಾಗಿಲು ಮುಕ್ಕಿಚ್ಚು. ಏನಪ್ಪ ಕಿರ್ಚಾಟ ಅಂತ ಕೇಳಿದ ತಕ್ಷಣ ಹೇಳಿದ್ರು, ಇವತ್ತು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಆ ತಪ್ಪನ್ನು ಬಚ್ಚಿಟ್ಕೊಳಕ್ಕೋಸ್ಕರ ಬಾಗಿಲುಗಳೆಲ್ಲ ಹಾಕೊಂಡು ಓಡೋಗಿದ್ದಾರೆ, ಯಾರು ಅಧಿಕಾರಿಗಳು ಸಿಗ್ತಾ ಇಲ್ಲ ಅಂತ ಅಂದ್ರು. ಯಾಕೆ ಅಧಿಕಾರಿಗಳು ಸಿಗ್ತಾ ಇಲ್ಲ? ಕೆಲಸ ಮಾಡ್ಬೇಕಲ್ವಾ? ಬ್ಯಾಂಕ್ ಮುಚ್ಕೊಂಡು, ಬ್ಯಾಂಕ್ ಏನೋ ಮುಚ್ಚಿಬಿಟ್ಟಿದೆ, ನಾವು ರೋಡಲ್ಲ ಬೀದಿಗಳು ಗೊತ್ತಾಗ್ತದೆ, ಅದು ಮೂಲೆ ಗುಂಪು ಆಗ್ಬಿಟ್ಟಿದೆ, ಬ್ಯಾಂಕ್ ಮುಚ್ಚಿಬಿಟ್ಟಿದೆ, ಒಪ್ಕೊಂತೀನಿ. ಅಧಿಕಾರಿಗಳು ಕೆಲಸ ಮಾಡ್ಬೇಕಲ್ಲ ಅಂತ ಕೇಳಿದ ತಕ್ಷಣ, ಇಲ್ಲ ಸರ್, ಈ ತರ ಮೊನ್ನೆ ಚುನಾವಣೆಯಲ್ಲಿ ಸುಮಾರು 85 ಮತಗಳನ್ನ ನಮ್ಮ ನಂದಿ ಕ್ಷೇತ್ರದಲ್ಲಿ 85 ಮತಗಳಿತ್ತು. 85 ಮತಗಳಿಗೆ ಚುನಾವಣೆ ಮಾಡೋದಕ್ಕೆ ಅಭ್ಯರ್ಥಿ ಎಲ್ಲ ಮತದಾರರನ್ನ ಭೇಟಿ ಮಾಡಿ ಎಲ್ಲರನ್ನ ಕೈ ಮುಗಿದು ನಾನು ಇಷ್ಟು ವರ್ಷದಿಂದ ಸೇವೆ ಮಾಡಿದ್ದೀನಿ, ನನ್ನ ಜಯಶೀಲರಾಗಿ ಮಾಡಬೇಕು ಅಂತ 85 ಓಟುಗಳನ್ನ ಮಾತ್ರ ಅವರು ಕ್ಯಾನ್ವಾಸ್ ಮಾಡ್ಕೊಂಡು ಚುನಾವಣೆ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಇದಾದ ನಂತರ ಚುನಾವಣೆ ದಿವಸನೇ ಏನು ಈ ಒಂದು 10 ಜನ ಮತಗಳನ್ನ ತೆಗೆದಾಕಿದ್ರು. 10 ಜನ ಮತಗಳನ್ನ ಅರ್ಹರು ಎಲಿಜಿಬಲ್ ಇಲ್ಲ ಅಂತೇಳಿ ಇದೇ AR ಅವರು, ಇದೇ DR ಅವರು, ಇದೇ ಒಂದು ಬ್ಯಾಂಕ್ ನಲ್ಲಿ ರೆಸಲ್ಯೂಷನ್ ಮಾಡಿ ಜನರಲ್ ಬಾಡಿಯಲ್ಲಿ ಏನ್ ತೆಗೆದಾಕಿದ್ರು 10 ಮತಗಳು, ಬೆಳಗ್ಗೆ ಎದ್ದಿದ ತಕ್ಷಣ ಚುನಾವಣೆಗೆ ಬಂದ ತಕ್ಷಣ 9 ಗಂಟೆಗೆ ಈ ಮತಗಳಿಷ್ಟು ನಮ್ದು ಓಟ್ ಹಾಕಕ್ಕೆ ಅಧಿಕಾರ ಇದೆ ಅಂತ 10 ಜನ ಬಂದಿದ್ರು. ಯಾವ ರೀತಿ ಬಂದ್ರೆ ನಾವು ಕೋರ್ಟ್ ಮುಖಾಂತರ ಹೋಗಿ ತಂದ್ವಿ ಅಂತ ನೋಡಿ. ಹೆಂಗಾಗಿದೆ ಅಂದ್ರೆ, ಬ್ಯಾಂಕ್ ಅವರೇ 10 ಜನ ಅನರ್ಹರು, ಇವರು ಎಲಿಜಿಬಲ್ ಇಲ್ಲ, ಓಟ್ ಹಾಕಕ್ಕೆ ಇವ್ರಿಗೆ ಅರ್ಹತೆ ಇಲ್ಲ ಅಂತ ಅಂದಿರ್ತಕ್ಕಂಥ ಮತಗಳು ಬೆಳಗ್ಗೆ ಬಂದಿದ್ದಾವಂದ್ರೆ ಅದಕ್ಕೇನ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಮಾಡೋದು ಯಾಕೆ? ಕಾನೂನು ಪ್ರಕಾರ ಏನು ಅವಕಾಶ ಸಿಗುತ್ತೆ ಅದು ಮಾಡೋಣ ಅಂತೇಳಿ ಎಲ್ಲ ಮುಖಂಡರು ಸೇರಿ ಚುನಾವಣೆಗೆ ಯಾವುದೇ ತೊಂದರೆ ಇಲ್ಲದೆ ಚುನಾವಣೆ ನಡೆಸಿಕೊಟ್ಟಿರ್ತಕ್ಕಂಥದ್ದು ನಿಜ. ಚುನಾವಣೆ ಆದ ನಂತರ ಉಚ್ಚ ನ್ಯಾಯಾಲಯದ ಪ್ರಕರಣ ಇರೋದಕ್ಕೋಸ್ಕರ ಚುನಾವಣೆ ಪ್ರಕಟಣೆ ಆಗ್ಲಿಲ್ಲ. ಆ ಚುನಾವಣೆ ಪ್ರಕಟಣೆ ಆಗದಕ್ಕೋಸ್ಕರ ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಮಂಜುನಾಥ್ ಅವರೇ ನ್ಯಾಯಾಲಯಕ್ಕೆ ಹೋಗಿ, ಸರ್ ಸಾಮಾಜಿಕ ನ್ಯಾಯವನ್ನ ನಮ್ಗೆ ಕೊಡಿ, ಏನ್ ಚುನಾವಣೆ ಆಗಿದೆ ಆ ಚುನಾವಣೆ ಪ್ರಕಟಣೆ ಆಗಲಿ ಅಂತ ಅವರೇ ಪ್ರಮಾಣ ಪತ್ರವನ್ನು ಕೊಟ್ಟಿದ್ ನಿಜ. ನಿನ್ನೆ ತಾನೇ, ನಿನ್ನೆ ಮೊನ್ನೆ ಸೋಮವಾರ ಇದೇ ಪೊಲೀಸರ ಮುಖಾಂತರ ಟ್ರೆಜರಿ ಬಾಕ್ಸ್ ಹೋಗಿ ಆ ಬೂತನ್ನ ತಗೊಂಡ್ಬಂದು ಪರಿಶೀಲನೆ ಮಾಡಿದಾಗ ಆ 85 ಓಟ್ ಏನಿದೆ, ಆ ಓಟಲ್ಲಿ 85 ಓಟ್ ಏನಿದೆ, ಆ ಓಟಲ್ಲಿ 3 ಮತಗಳ ಅಂತರದಿಂದ ನಮ್ಮ JCB Manjanna ನಮ್ಮ ಪಕ್ಷದ ಒಂದು ಅಭ್ಯರ್ಥಿ ಗೆದ್ದಿದ್ರು. ತದನಂತರ 10 ಮತಗಳು ಏನು ಅನರ್ಹ ಮತಗಳಿತ್ತು, 10 ಮತಗಳು ಎಣಿಕೆ ಮಾಡಿದಾಗ 10 ಮತಗಳು ಯಾರಿಂದ ಇರ್ತಾರೆ ಹೇಳ್ರಿ? ತೆಗೆದಾಕಿದ್ರು. ಸರಿ ನಾನು ಮಾಡಿಸ್ಕೊಂಡ್ಬಂದು ಅವ್ರೊಟ್ಟಿಗೆ ಇದ್ದಾಗ ಎಲ್ಲ ಅವ್ರ ಸಂಬಂಧಿಕರು, ಅವ್ರು ಬೇಕಾಗಿರ್ತಕ್ಕಂಥದ್ದು ಎಲ್ಲ ಮಾಡಬಾರ್ದು ಮಾಡಿ ಅದನ್ನ ಅನರ್ಹಗೊಳಿಸ್ತೀರಿ ಸರಿಪಡಿಸ್ಕೊಂಡ್ ಬಂದಿದ್ದಕ್ಕೋಸ್ಕರ ಅವ್ರು ಕೈ ಹಿಡಿದಿದ್ದಾರೆ ಅಂತ ಅನ್ಕೊಂತೀವಿ. ಅದಕ್ಕೋಸ್ಕರ ಆ ಒಂದು ಮತ ಎಣಿಕೆ ಕಾರ್ಯಕ್ರಮ ಏನ್ ನಡೆದಿದೆ, 10 ಮತಗಳು ಅನರ್ಹ ಮತಗಳು, ಅದನ್ನ ಕೌಂಟ್ ಮಾಡ್ಕೊಳಕ್ಕೆ ನಂಗೆ ಅನ್ಯಾಯ ಆಗಿದೆ ಅಂತೇಳಿ ನಾವು ನ್ಯಾಯಾಲಯಕ್ಕೆ ಮೊರೆ ಹೋಗ್ಬೇಕು ಅಂತೇಳಿ 3 ದಿನಗಳಿಂದ ಕಾಪಿ ಅರ್ಜಿ ಕೊಟ್ಟಿದ್ದಾರೆ. ಇದುವರೆಗೂ ಕಾಪಿ ಕೊಟ್ಟಿಲ್ಲ. ಆ ಕಾಪಿ ಕೊಟ್ಟಿಲ್ಲ ಅಂತೇಳಿ ಇವತ್ತು ಬ್ಯಾಂಕ್ ಮುಂದೆ ಎಲ್ಲ ಮುಖಂಡರು ಬಂದು ನಮ್ಮ ಅಭ್ಯರ್ಥಿ ಜೊತೆ ಸೇರ್ಕೊಂಡು, ಅದಕ್ಕೆ ನಮ್ಗೇನು ಸ್ಟ್ರೈಕ್ ಮಾಡ್ತಿಲ್ಲ, ನಾವು ಗಲಾಟೆ ಮಾಡ್ತಿಲ್ಲ.
ದಾಖಲೆ ಕೊಡಿ ಅಂತ ಕೇಳಿದ್ರೆ ಅವರೆಲ್ಲ ಪರಾರಿ ಆಗ್ಬಿಟ್ಟು. ಅದಕ್ಕೋಸ್ಕರ ಇದ್ರಲ್ಲೇ ಗೊತ್ತಾಗ್ತದೆ ಇವ್ರು ಮಾಡಿರ್ತಕ್ಕಂಥ ಕೆಲಸ ಯಾವ ರೀತಿ ಇದೆ. ಇವ್ರು ತಪ್ಪನ್ನು ಮಾಡಿದ್ದಾರೆ. ಆ ತಪ್ಪನ್ನ ನಾವು ದಾಖಲೆ ಕೊಟ್ರೆ ಉಚ್ಚ ನ್ಯಾಯಾಲಯದಲ್ಲಿ ನಮ್ಮ ಚೀಮಾರಿ ಆಗ್ತಾರಂತ ಒಂದೇ ಒಂದು ಕಾರಣಕ್ಕೆ ಅವ್ರು ಭಯ ಬಿದ್ದು ಎಲ್ಲ ಅಧಿಕಾರಿಗಳು ಓಡೋಗಿದ್ದಾರೆ. ನಾವು ಅಧಿಕಾರಿಗಳು ಬರೋ ತನಕ ನಾವ್ ಇಲ್ಲೇ ಇರ್ತೀವಿ, ದಾಖಲೆ ಸಿಗೋ ತನಕ ನಾವ್ ಇಲ್ಲೇ ಇರ್ತೀವಿ. ಇದು ಹೋರಾಟ ಅಲ್ಲ, ಮನವಿ ಮಾಡ್ತಾ ಇದೀವಿ. ದಾಖಲೆ ಕೊಡಿ ಅಂತ ಮನವಿ. ಇವತ್ತು ನೀವು ದಾಖಲೆ ಕೊಡ್ಲಿಲ್ಲ, ನಮ್ಮ ಮನವಿನ ಸ್ವೀಕರಿಸಿ ದಾಖಲೆ ಕೊಡ್ಲಿಲ್ಲ ಅಂದ್ರೆ ಇನ್ನು ಸಂಜೆನ ನಾಳೆ ಎಲ್ಲ ಮುಖಂಡರು, ಪದಾಧಿಕಾರಿಗಳು ಮತ್ತೆ ಎಲ್ಲ ರೈತ ಮುಖಂಡರು ಬಂದು ನೀವು ಬ್ಯಾಂಕ್ ಮಾಡಿರ್ತಕ್ಕಂಥ ಒಂದು ದುರುಪಯೋಗನ, ನೀವು ಬ್ಯಾಂಕ್ ಅಲ್ಲಿ ಆಗಿರ್ತಕ್ಕಂಥದ್ದು ಮತ್ತೆ ಈಗೇನು ಈ ಬ್ಯಾಂಕ್ನ ಎಲ್ಲ ಮೂಲೆ ಗುಂಪಾಗಿದೆ, ಆ ಒಂದು ಕಾರಣಕರ್ತರು ಯಾರಾಗಿದ್ದಾರೆ ಅವ್ರ ಮೇಲೆಲ್ಲ ನಾವು ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ನಮ್ಮ ಜಿಲ್ಲಾಧ್ಯಕ್ಷ, ತಾಲೂಕದ ಎಲ್ಲಾ ಪದಾಧಿಕಾರಿಗಳ ಮುಖಾಂತರ ನಾವು ನಿಮ್ಗೆ ನೇರವಾಗಿ ಅವ್ರಿಗೆ ಮನವಿ ಮಾಡ್ತಾ ಇದೀವಿ. ನಮ್ಗೆ ಸಹಕಾರ ಮಾಡಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡಕ್ಕೆ ಸಿದ್ಧ ಇರ್ತೀವಿ ಅಂತೇಳಿ ನಮ್ಮ ತಮ್ಮ ಮೂಲಕ ನಾವು ಹೇಳಕ್ ಇಷ್ಟ.